ಪಂಡಿತ ರಾಮಕೃಷ್ಣರೇ, ಅಮ್ಮ ಹೇಳುತ್ತಿರುವುದರಲ್ಲಿ ವಾಸ್ತವಿಕತೆ ಎಷ್ಟಿದೆ?
ಮಹಾರಾಜರೇ, ವಾಸ್ತವಿಕತೆ ಇದೆಯೋ ಇಲ್ವೋ ಅನ್ನೋದೇ ನನಗೆ ಅರ್ಥವೇ ಆಗುತ್ತಿಲ್ಲ. ಓ ಅಮ್ಮೇಶ್ವರಿ, ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡು. ಬೊಂಬೆ ಆಡ್ಸೋರು ಏನ್ ಹೇಳ್ತಿದಾರೋ ಅದು ಕಾಲ್ಪನಿಕ, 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 ಕಾಲ್ಪನಿಕ. ನೋಡಿ ಮಹಾರಾಜರೇ, ಹೊಡಿತಿದಾರೆ ನನ್ನ.
ಮಹಾರಾಜ್ರೇ, ಅಧರ್ಮವಾಗುತ್ತಿದೆ ಮಹಾರಾಜ್ರೇ, ಅನರ್ಥವಾಗುತ್ತಿದೆ, ಅನರ್ಥ.
ಏನೋ ಧರ್ಮ ಆಗಿದೆ? ಏನೋ ಅನರ್ಥ ನಡೆದಿಲ್ಲ.
ನೀವೇ ಕಾಪಾಡಬೇಕು
ಧನಿಮನೆ, ಇಲ್ಲಿ ನೋಡಿ ವೈಚಿತ್ರವನ್ನು. ವ್ಯರ್ಥವೆಂದು ಯಾರು ಹೇಳುತ್ತಿದ್ದಾರೆ? ಇವರೇ ಪ್ರತಿದಿನ 10 ಸೇರಿನಷ್ಟು ಧಾನ್ಯವನ್ನು ವ್ಯರ್ಥ ಮಾಡುತ್ತಾರೆ. <laughs>
ಮಹಾರಾಜ್ರೇ. ನೀವೇ ನನಗೆ ದಯಮಾಡಿ ನ್ಯಾಯ ಒದಗಿಸಿಕೊಡಬೇಕು ಮಹಾರಾಜರೇ.
ಏನಾಯಿತು ಕೊತ್ವಾಲರ ಶ್ರೀಮತಿಯವರೇ? ಈ ಕೊತ್ವಾಲರು ನಿಮ್ಮೊಂದಿಗೆ ಜಗಳವಾಡುವಷ್ಟು ದೊಡ್ಡ ಸಂಕಟವನ್ನು ಮತ್ತೆ ಎಳೆದುಕೊಂಡಿದ್ದಾರೆಯೇ?
ಕ್ಷಮಿಸಿ ಮಹಾರಾಜರೇ, ಶ್ರೀಮತಿಯವರೇ, ಎಷ್ಟು ಬಾರಿ ಹೇಳುವುದು, ಮನೆಗೆ ನಡೆಯಿರಿ.
ನೀವೆಷ್ಟು ಬಾರಿ ಮನೆಗೆ ಬಾ ಬಾ ಎಂದು ಕರೆದರೂ ನಾನು ಬರಲ್ಲ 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 ಎಂದು ಹೇಳಿರುವೆನಲ್ಲ.
ಶಾಂತಿ, ಶಾಂತವಾಗಿರಿ ಕೊತ್ವಾಲರೇ, ಶಾಂತರಾಗಿ ಇವರಿಗೆ ಮಾತನಾಡಲು ಬಿಡಿ. ದೇವಿ, ಈಗ ಏನಾಗಿದೆ ಎಂಬುದನ್ನು ಹೇಳಿ.
ಮಹಾರಾಜ್ರೇ, ದಿಬ್ಬದ ಮೇಲೆ ಇರೋ ಆ ಯಕ್ಷಿಣಿಗೋಸ್ಕರ ಇವರು ನನ್ನನ್ನ ತೇಜಸ್ವಿನಿ ಅಂತಿದ್ದಾರೆ.
ದಿಬ್ಬದ ಮೇಲಿರುವ ಯಕ್ಷಿಣಿ?
ಹೌದು.
ಮಹಾರಾಜರೇ, ನೀವು ನಿಶ್ಚಿಂತರಾಗಿರಿ. ನಾವು ಈಗಲೇ ಸೈನಿಕರನ್ನು ಕಳುಹಿಸಿ ಅವರು ಯಾರೆಂದು ತಿಳಿದುಕೊಳ್ಳುತ್ತೇವೆ.
ಮಹಾಮಂತ್ರಿಗಳೇ, ಈಗ ಅಗತ್ಯವಿಲ್ಲ. ದೇವಿ, ಯಕ್ಷಿಣಿಯರು ದಿಬ್ಬದಲ್ಲಲ್ಲ, ಕಥೆಯಲ್ಲಿ ವಾಸ್ತವ್ಯ ಹೂಡುವುದು.
ಹಾ
ಮಹಾರಾಜರೇ, ನಾನು ಅವಳಿಗೆ ಇದನ್ನೇ ಹೇಳಲು ಬಯಸುತ್ತಿದ್ದೆ, ಇದು ಕತೆ ಎಂದು, ಕತೆ. ಆದರೆ ಇವಳು ನಾನು ಹೇಳುವುದನ್ನು ಒಪ್ಪುತ್ತಲೇ ಇಲ್ಲ.
ಕತೆ ಕತೆ ಅಂತಿರ್ತೀರಲ್ಲ, ಮತ್ತ ಅಲ್ಲೇ ಕೂತಿರ್ತೀರಾ?
ಧನಿಮನಿ, ದಿಬ್ಬದ ಮೇಲೆ ಯಾವುದಾದರೂ ಯಕ್ಷಿಣಿ ಇರುವುದೇ ಆದರೂ ಅವಳು ನಮ್ಮನ್ನು ಬಿಟ್ಟು ಕೊತ್ವಾಲರ ಬಳಿ ಏಕೆ ಹೋಗುವಳು? ಈ ಕೊತ್ವಾಲನ ಪತ್ನಿಗೆ ಭ್ರಮೆಯಾಗಿರಬೇಕು. ಈ ಕೊತ್ವಾಲನನ್ನು ಬಹಳ ಯೋಗ್ಯ ಎಂದುಕೊಂಡಿರಬೇಕು.
ಹೌದು ಗುರುಗಳೇ, ಭ್ರಮೆಯಾಗಿದೆ. ಆದ್ರೆ ನಿಮಗೆ ದಿಬ್ಬದಲ್ಲಿರುವ ಯಕ್ಷಿಣಿ ಬಗ್ಗೆ.
ಕೊತ್ವಾಲರೇ, ನಿಮ್ಮ ವಿಚಾರಗಳನ್ನು ವಿಸ್ತಾರವಾಗಿ ಹೇಳಿ.
ಮಹಾರಾಜರೇ, ನಮ್ಮ ಶ್ರೀಮತಿಯವರು ಇಂದು ಮಾರುಕಟ್ಟೆಯಲ್ಲಿ ಗೊಂಬೆಯಾಟ ನೋಡಿದ್ದಾರೆ. ಗುರುಗಳೇ, ನೋಡಿದ್ರಾ? ಮಚಲಿ ಪ್ರಸಾದ ಹೇಳಿದ್ದನ್ನು ನೀವು ಕೇಳಲೇ ಇಲ್ಲ. ಆದರೆ ಯಾರೆಲ್ಲ ಮಚಲಿ ಪ್ರಸಾದನ ಕಥೆಯನ್ನು ಕೇಳಿದರೋ ಅವರು ಬೇರೆಯವರ ಮಾತನ್ನು ಕೇಳುತ್ತಲೇ ಇಲ್ಲ. ಹೇಳಿದ್ವಲ್ಲ ನಾವು ನಮ್ಮ ಮಾತನ್ನ ಕೇಳಿ ಅಂತ. ಮಹಾರಾಜರೇ, ನನ್ನ ಶ್ರೀಮತಿಯವರು ನೋಡಿದ ಆಟದಲ್ಲಿ ಆ ಗೊಂಬೆಯಾಟದಲ್ಲಿದ್ದ ನಾಯಕ ಆ ದಿಬ್ಬದಲ್ಲಿದ್ದ ಯಕ್ಷಿಣಿಯನ್ನು ಪ್ರೀತಿಸುತ್ತಿರುತ್ತಾನೆ. ಹಾಗೂ ಅವನು ಆ ಯಕ್ಷಿಣಿಯ ಕಾರಣದಿಂದ ತನ್ನ ಪರಿವಾರವನ್ನು ತ್ಯಜಿಸಿ ಅವಳೊಟ್ಟಿಗೆ ಇರುತ್ತಾನೆ.
ಕೊತ್ವಾಲರೇ, ಈ ನಾಯಕ ಎಲ್ಲಿಗೆ ಹೋಗುತ್ತಾನೆ?
ದಿಬ್ಬೆಗೆ ಹೋಗುತ್ತಾನೆ, ಇನ್ನೆಲ್ಲಿ? ಮಹಾರಾಜರೇ, ಆ ಗೊಂಬೆಯಾಟದಲ್ಲಿದ್ದ ನಾಯಕನನ್ನು ಅವನನ್ನು ನಾನೆಂದು ತಿಳಿಯುತ್ತಿದ್ದಾಳೆ ಮಹಾರಾಜರೇ, ಹಾಗೂ ಅಳುಬುರುಕಿ ಪತ್ನಿಯನ್ನು ತಾನೆಂದು ತಿಳಿಯುತ್ತಿದ್ದಾಳೆ ಮಹಾರಾಜರೇ.
ಮಹಾರಾಜರೇ, ಸುಳ್ಳು ಹೇಳ್ತಾ ಇದ್ದಾರೆ ಇವರು.
ಹಾ.
ಮಹಾಮಂತ್ರಿಗಳೇ, ಇದೇನು ನಡೆಯುತ್ತಿದೆ? ವಿಜಯನಗರದ ನಿವಾಸಿಗಳು ಒಂದು ಬೊಂಬೆಯಾಟವನ್ನು ವಾಸ್ತವ ಎಂದು ಭಾವಿಸುತ್ತಿದ್ದಾರಲ್ಲ. ಅದರಲ್ಲಿ ಬರುತ್ತಿರುವ ಪಾತ್ರಗಳನ್ನು ತಮ್ಮ ಪುತ್ರ, ತಮ್ಮ ಪತಿ ಎನ್ನುತ್ತಿದ್ದಾರಲ್ಲ. ನಮ್ಮ ರಾಜ್ಯದಲ್ಲಿ ಇದೇನು ನಡೆಯುತ್ತಿದೆ?
ಹೌದು ಮಹಾರಾಜರೇ, ನೋಡ್ತಿದ್ದೀರಲ್ಲ ಮಹಾರಾಜರೇ, ಏನೆಲ್ಲ ಘಟನೆಗಳು ನಡೆದಿದ್ಯೋ. ಇದಕ್ಕೆಲ್ಲ ಕಾರಣ ಆ ಬೊಂಬೆ ಆಟನೇ. ಯಾರು ಈ ಆಟವನ್ನ ಆಡಿಸ್ತಿದಾರೋ ಆ ಕಲೆಯಲ್ಲಿ ಎಷ್ಟು ನಿಪುಣರು ಅಂದ್ರೆ ಆ ಕಲೆಯನ್ನೇ ನಿಜ ಅಂತ ನಂಬಿಸ್ತಾರೆ. ಇದನ್ನ ನೋಡೋರೇ ಕತೆಯ ಪಾತ್ರಧಾರಿಗಳಾಗ್ಬಿಡ್ತಾರೆ. ಹಾಗೆ ತಾವೇ ಕತೆಯ ಪಾತ್ರಧಾರಿಗಳಾಗ್ಬಿಡ್ತಾರೆ.
ಮಹಾರಾಜರೇ, ನಾನು ನನ್ನ 9 ಮಕ್ಕಳನ್ನು ಮನೆಯಲ್ಲಿ ಬಿಟ್ಟು ನ್ಯಾಯಕ್ಕಾಗಿ ಬಂದಿದ್ದೇನೆ. ನೀವು ನನಗೆ ನ್ಯಾಯವನ್ನು ಕೊಡಲೇಬೇಕು.
ನಿಮಗೆ ನ್ಯಾಯ ದೊರೆಯುವುದು. ಇವರಿಗೆ ನ್ಯಾಯ ದೊರೆಯಬೇಕಾದರೆ ಇವರ ಸಮಸ್ಯೆಗೆ ಉಪಾಯ ದೊರೆಯಬೇಕಿದೆ. ಪಂಡಿತ ರಾಮಕೃಷ್ಣರೇ.
ಮಹಾರಾಜರೇ, ನಾನು ಈ ವಿಷಯಕ್ಕೆ ಚಿಂತಿತನಾಗಿದ್ದೇನೆ. ಯಾರು ಈ ಕಲೆಯಿಂದ ಬೇರೆಯವ್ರನ್ನ ವಶಕ್ಕೆ ಪಡ್ಕೋತಾರೋ ಅವರು ಇನ್ನೂ ಏನೇನೆಲ್ಲ ಮಾಡ್ಬೋದು.
ಮಹಾರಾಜರೇ, ಎಲ್ಲ ಸಮಸ್ಯೆಗಳಿಗೂ ಯಾವುದಾದರೊಂದು ಉಪಾಯ ಒಬ್ಬರಲ್ಲ ಒಬ್ಬರ ಬಳಿ ಇದ್ದೇ ಇರುತ್ತದೆ. ಹಾಗೆಯೇ ಇಂದಿನ ಸಮಸ್ಯೆಗೆ ಉಪಾಯ ನಮ್ಮ ಬಳಿ ಇದೆ.
ಅದ್ಭುತ ಗುರುಗಳೇ, ಮುಂದುವರಿಸಿ.
ತಮ್ಮ ಆಜ್ಞೆ. ಸಮಸ್ಯೆ ಜಟಿಲವಾಗಿರಬಹುದು, ಅದಕ್ಕೆ ನಮ್ಮ ಬಳಿ ಉಪಾಯವಿಲ್ಲದಿರುವಷ್ಟು ಜಟಿಲವಾಗಿರಲು ಸಾಧ್ಯವೇ ಇಲ್ಲ.
ಹೌದು,
ನೋಡಿ ಮಹಾರಾಜರೇ, ಯಾವುದೇ ಒಂದು ಸಮಸ್ಯೆ ಒಂದು ಬೀಜದಂತೆ ನಮ್ಮ ಬುದ್ಧಿಯಲ್ಲಿ ಅಂಕುರವಾಗುತ್ತದೆ ಮತ್ತು ನಿಧಾನವಾಗಿ ಅದು ವಿಶಾಲ ರೂಪವನ್ನು ಪಡೆಯುತ್ತದೆ. ಆದರೆ ನಾವು ಆ ಸಮಸ್ಯೆಯನ್ನು ಮತ್ತೊಂದು ಸಮಸ್ಯೆಯೊಂದಿಗೆ ಪರ್ಯಾಯವಾಗಿಟ್ಟುಕೊಂಡು ನೋಡಿದರೆ ಸಮಸ್ಯೆಗೆ ಪರಿಹಾರ ದೊರೆಯುತ್ತದೆ.
ಅದು ಹೇಗೆ ಗುರುಗಳೇ?
ಪ್ರತ್ಯಕ್ಷಕ್ಕೆ ಪ್ರಮಾಣದ ಅವಶ್ಯಕತೆ ಇರುವುದಿಲ್ಲ ಮಹಾರಾಜರೇ. ನಾವು ಈಗಲೇ ಸಿದ್ಧ ಮಾಡಿ ತೋರಿಸುತ್ತೇವೆ. ಪಂಡಿತ ರಾಮಕೃಷ್ಣರೇ, ಈಗಲೇ ನಿಮ್ಮ ತಾಯಿಗೆ ಒಂದು ಭಾಷೆಯನ್ನು ನೀಡಿ.
ಗುರುಗಳೇ,
ಇಂತಹ ಪರಿಸ್ಥಿತಿಯೇನಾದರೂ ಉದ್ಭವಿಸಿದರೆ, ಅಂದರೆ ನಿಮ್ಮ ತಾಯಿ ನದಿಯ ಬಳಿ ಹೋಗಿ ಒಂದು ಮೊಸಳೆಯ ಬಾಯಿಗೆ ಸಿಕ್ಕಿಕೊಂಡರೆ ತಕ್ಷಣ ಎಲ್ಲ ಕಾರ್ಯ ಬಿಟ್ಟು ನೀವು ಹೋಗಿ ನಿಮ್ಮ ತಾಯಿಯ ರಕ್ಷಣೆ ಮಾಡುತ್ತೀರೆಂದು.
ಆದ್ರೆ ಗುರುಗಳೇ, ನದಿಯಲ್ಲಿ ಮೊಸಳೆ ಇಲ್ಲವೇ ಇಲ್ಲ.
ನಾವು ಭಾಷೆ ಕೊಡಿ ಎಂದ ಮೇಲೆ ಕೊಡಬೇಕು ಅಷ್ಟೇ.
ಆಹಾ ಮಗನೇ, ಈಗ್ಲೂ ಕಾರಣಗಳು ಕೊಟ್ಟು ತಪ್ಪಿಸ್ಕೊಳಕ್ ನೋಡ್ತಾ ಇದೀಯಾ? ಬಾಯ್ ಬಿಟ್ಟು ಹೇಳ್ಬಿಡು ನಾನು ಬರಲ್ಲ ಅಂತ. ನಾನು ಆಸೆನೂ ಇಟ್ಕೊಳಲ್ಲ.
ಅಮ್ಮ, ನದಿಯಲ್ಲಿ ಮೊಸಳೆ ಇದ್ರೆ ಏನಂತೆ? ಜೀವನದಲ್ಲಿ ಏನೇ ಕಷ್ಟಗಳು ಬಂದ್ರೂ ಸಹ ನಾನೇ ನಿನ್ನನ್ನ ನೋಡ್ಕೋತೀನಿ. ಈಗ ಖುಷಿ ಆಯ್ತಾ?
ಅಮ್ಮ, ನಾವು ಪ್ರಮಾಣ ಮಾಡುತ್ತೇವೆ, ನಿಮಗೆ ಯಾವುದಾದರೂ ಸಮಸ್ಯೆ ಎದುರಾದರೆ ನಿಮ್ಮ ರಕ್ಷಣೆಗೆ ನಾವು ಬರುವೆವು. ನೀವು ನಿಶ್ಚಿಂತರಾಗಿರಿ.
ಹಾಗೂ ನಾವು ಹೇಳುತ್ತಿದ್ದೇವೆ, ಇಂದಿನಿಂದ ಕೊತ್ವಾಲರು ದಿಬ್ಬಕ್ಕೆ ಹೋಗುವುದಿಲ್ಲವೆಂದು ಮಾತು ಕೊಡುತ್ತಿದ್ದಾರೆ. ಅವರು ದಿಬ್ಬಕ್ಕೇ ಹೋಗದ ಮೇಲೆ ಅವರಿಗೆ ಯಕ್ಷಿಣಿ ಸಿಗುವ ಮಾತೇ ಉದ್ಭವಿಸುವುದಿಲ್ಲ.
ಗುರುಗಳೇ, ಇದೇನು ಮಾತನಾಡುತ್ತಿರುವಿರಿ ನೀವು? ದಿಬ್ಬ ನನ್ನ ಕಾರ್ಯಕ್ಷೇತ್ರದೊಳಗೆ ಬರುತ್ತದೆ. ನಾನು ಆ ದಿಬ್ಬದ ಮೇಲೆ ನಿಂತು ಇಡೀ ವಿಜಯನಗರವನ್ನು ವೀಕ್ಷಿಸುತ್ತೇನೆ.
ನೋಡಿ ಮಹಾರಾಜರೇ, ನೀವೇ ನೋಡಿ.
ಕೊತ್ವಾಲರೇ, ನೀವು ಈ ಕೂಡಲೇ ಭಾಷೆಯನ್ನು ನೀಡಿ.
ಹೇಳಿ ಮಹಾರಾಜರೇ. ಆಗಲಿ ಮಹಾರಾಜರೇ, ನಾನು ಭಾಷೆ ನೀಡುತ್ತೇನೆ. ನಾನು ಆ ದಿಬ್ಬಕ್ಕೆ ಹೋಗುವುದೂ ಇಲ್ಲ, ಆ ಯಕ್ಷಿಣಿಯನ್ನು ಭೇಟಿಯಾಗುವುದೂ ಇಲ್ಲ. ಸರಿಯೇ ಮಹಾರಾಜರೇ?
ಅದ್ಭುತ! ಈಗಲಾದರೂ ನೀವು ಪ್ರಸನ್ನರಾಗಿರುವಿರೇ?
ಸಮಸ್ಯೆಗೆ ಪರಿಹಾರ ಸಿಕ್ಕಂತಾಯಿತು.
ಗುರುಗಳೇ, ಅದ್ಭುತ.
ಧನ್ಯವಾದಗಳು ಮಹಾರಾಜರೇ. ನಾನು ನಿಮ್ಮ ಮನದಿಚ್ಛೆಯನ್ನು ಅರಿತು ಈಗ ಉತ್ಸುಕನಾಗಿದ್ದೇನೆ. ನನಗೆ ಗೊತ್ತು, ನನ್ನ ನ್ಯಾಯ ತೀರ್ಮಾನದಿಂದ ನೀವು ಪ್ರಸನ್ನರಾಗಿದ್ದೀರಿ ಹಾಗೂ ನನ್ನನ್ನು ಪುರಸ್ಕರಿಸಲಿದ್ದೀರಿ ಎಂದು.
ಗುರುಗಳೇ, ನಾವು ಏನು ಚಿಂತಿಸುತ್ತಿದ್ದೇವೆ ಎಂದರೆ, ಹೀಗೆ ಬೊಂಬೆಯಾಟದ ಪಾತ್ರಗಳನ್ನು ಸಜೀವಗೊಳಿಸುವ ಕಲಾವಿದನನ್ನು ನಾವು ನೋಡಬೇಕು. ಅವನ ಕಲೆಯನ್ನು ನಾವೂ ನೋಡಬೇಕು.
ಅವಶ್ಯವಾಗಿ ಮಹಾರಾಜರೇ, ಅವಶ್ಯವಾಗಿ. ಆದರೆ ಅದಕ್ಕಿಂತ ಮೊದಲು ನೀವು ನಮ್ಮನ್ನು
ಮಹಾಮಂತ್ರಿಗಳೇ,
ಮಹಾರಾಜರೇ,
ಆ ಬೊಂಬೆಯಾಟದವನಿಗೆ ನಮ್ಮ ರಾಜ್ಯದ ವತಿಯಿಂದ ಆಮಂತ್ರಣ ನೀಡಿ. ಅವನನ್ನು ಆಮಂತ್ರಿಸಿ ಹಾಗೂ ಅವನು ನಮ್ಮ ಎದುರು ಬೊಂಬೆಯಾಟವನ್ನು ಆಡಿಸುವಂತೆ ಸಂದೇಶ ನೀಡಿ. ಅಲ್ಲದೆ ಇದರ ಸೂಚನೆಯನ್ನು ನಮ್ಮಿಬ್ಬರು ಮಹಾರಾಣಿಯರಿಗೂ ನೀಡಿ.
ಮಹಾರಾಜರೇ, ಮೊದಲು ನಮ್ಮ ಪುರಸ್ಕಾರ.
ಮಹಾರಾಜರೇ, ನನ್ಗನ್ಸುತ್ತೆ ಹೀಗ್ ಮಾಡೋದು ತಪ್ಪಾಗಬಹುದು.
ಏಕೆ ಪಂಡಿತ ರಾಮಕೃಷ್ಣರೇ? ನಮ್ಮ ಮಹಾರಾಣಿಯರಿಗೂ ಮನೋರಂಜನೆಯಾಗುವುದಲ್ಲವೇ?
ಮಹಾರಾಜರೇ, ಒಂದು ವೇಳೆ ತಪ್ಪಿನಿಂದಾಗಿ ಆ ಬೊಂಬೆ ಆಡ್ಸೋನು ಇಬ್ಬರ ಹೆಂಡ್ತಿರ ಕಥೆನ ಏನಾದ್ರೂ ಮಾಡಿದ್ರೆ, ಮತ್ತೆ ನಿಮ್ಮ ಇಬ್ಬರು ಮಹಾರಾಣಿಯರು ಆ ಕಥಾನಾಯಕ ನೀವೇ ಅಂತ ಏನಾದ್ರೂ ತಿಳ್ಕೊಂಡ್ರೆ ಮತ್ತೆ ಎಲ್ಲ
ನಮ್ಮ ಪುರಸ್ಕಾರ
ಸ್ಥಗಿತಗೊಳಿಸಿ. ಮಹಾಮಂತ್ರಿಗಳೇ, ಆ ಬೊಂಬೆಯಾಟದವ ನಮ್ಮ ರಾಜಸಭೆ ಮಾತ್ರವಲ್ಲ, ನಮ್ಮ ರಾಜ್ಯದಲ್ಲೇ ಎಲ್ಲೂ ಕಾಣುವಂತಿಲ್ಲ ಅವನು.
ಮಹಾರಾಜರೇ,
ಹೌದು.
ಆದರೆ ಮಹಾರಾಜರೇ, ನಾವು ಅಮ್ಮನವರಿಗೆ, ಕೊತ್ವಾಲರ ಪತ್ನಿಯವರಿಗೆ ನ್ಯಾಯವನ್ನು ದೊರಕಿಸಿದ್ದೇವೆ. ಆದರೆ ನಮಗೆ ಪುರಸ್ಕಾರ, ನಾವು ನ್ಯಾಯ ಕೇಳಲು ಯಾರಲ್ಲಿಗೆ ಹೋಗುವುದು?
ಮಹಾರಾಣಿ ಚಿನ್ನಾದೇವಿಯವರಿಗೆ, ಮಹಾರಾಣಿ ತಿರುಮಲಾಂಬ ದೇವಿಯವರಿಗೆ, ಮಹಾರಾಣಿ
ಜಯವಾಗಲೇ, ಜಯವಾಗಲೇ,
ಜೈ.
ಚಿನ್ನಾದೇವಿಯವರಿಗೆ.
ಜಯವಾಗಲೇ.
ಇದೇನು? ದೊಡ್ಡ ಮಹಾರಾಣಿ ಹಾಗೂ ಚಿಕ್ಕ ಮಹಾರಾಣಿ ಇಬ್ಬರೂ ಇಂದು ರಾಜಸಭೆಯಲ್ಲಿ ಯಾವ ಕಾರಣಕ್ಕೆ ಏನು ಸೇವೆ ಆಗಬೇಕಿತ್ತು?
ಮಹಾರಾಜರೇ, ನೀವೇನೂ ಕಷ್ಟವನ್ನು ತೆಗೆದುಕೊಳ್ಳಬೇಡಿ. ಆದರೆ ಅವರಿಗೆ ಅವರ ಪ್ರತಿಭೆಯನ್ನು ತೋರಿಸಲು ಒಂದು ಅವಕಾಶವನ್ನು ಕೊಡಿ.
ಯಾರಿಗೆ?
ಅವರನ್ನೇ ಮಹಾರಾಜರೇ, ತಮ್ಮ ಬೆರಳಿನಿಂದ ಗೊಂಬೆಯನ್ನು ಆಡಿಸುವವನು. ನೀವು ಆ ಅದ್ಭುತ ಕಲಾವಿದನನ್ನು ಆಮಂತ್ರಿಸಿ ಮಹಾರಾಜರೇ.
ಹೌದು ಮಹಾರಾಜರೇ, ಅವರ ಪ್ರದರ್ಶನ ಎಷ್ಟು ಮನೋರಂಜಕವಾಗಿರುತ್ತದೆ ಎಂದರೆ ಎಲ್ಲರೂ ಮಂತ್ರಮುಗ್ಧರಾಗುತ್ತಾರೆ.
ಕ್ಷಮೆ ಇರ್ಲಿ ಚಿಕ್ಕ ಮಹಾರಾಣಿಯವರೇ, ಮಂತ್ರಮುಗ್ಧನಾಗೋದಿಲ್ಲ. ನೀವು ಆ ಬೊಂಬೆ ಆಡ್ಸೋರ್ ಕತೆಯಿಂದ ಭ್ರಮಿತರಾಗಿ ಅದನ್ನೇ ಸತ್ಯ ಅಂತ ನಂಬ್ಕೊಂಡ್ಬಿಡ್ತೀರಾ.
ಆದರೆ ಪಂಡಿತ ರಾಮಕೃಷ್ಣರೇ, ಆಟವನ್ನು ನೋಡಿದ ಮೇಲೆ ತಾನೇ ನಿರ್ಣಯವನ್ನು ತೆಗೆದುಕೊಳ್ಳುವುದು.
ಮಹಾರಾಜರೇ, ನಾವು ಆ ಗೊಂಬೆ ಆಟವನ್ನು ನೋಡಲು ತುಂಬಾ ಉತ್ಸುಕರಾಗಿದ್ದೇವೆ.
<laughs> ಎಂತಹ ಮಾತನ್ನು ಆಡಿದಿರಿ! ನಾವಂತೂ ಅವರನ್ನು ಆಗಲೇ ಆಮಂತ್ರಿಸಿ ಆಗಿದೆ. ಅವರ ಆಟವನ್ನು ನಿಮಗೆ ತೋರಿಸಬೇಕಲ್ಲ.
<laughs>
ಧನ್ಯವಾದ ಮಹಾರಾಜರೇ.
ಧನ್ಯವಾದಗಳು ಮಹಾರಾಜರೇ.
ಆಗಲಿ, ಧನ್ಯವಾದ.
ನಡೀರಿ.
ನಾವು ಪುರಸ್ಕಾರ ಪುರಸ್ಕಾರ ಎಂದು ಅಲವತ್ತುಕೊಳ್ಳುತ್ತಿದ್ದರೆ ಮಹಾರಾಜರು ಮಾತೇ ಕೇಳುತ್ತಿಲ್ಲ.
ಪಂಡಿತ ರಾಮಕೃಷ್ಣರೇ, ನಮ್ಮಿಬ್ಬರು ರಾಣಿಯರು ಬೊಂಬೆಯಾಟವನ್ನು ನೋಡ ಬಯಸುತ್ತಿದ್ದಾರೆ.
ಮಹಾರಾಜರೇ,
ಈಗ ನಾವೇನು ಮಾಡುವುದು?
ಮಹಾರಾಜರೇ, ಈಗ ನಾವೇನ್ ಮಾಡೋದು? ಏನೇ ಮಾಡೋದಿದ್ರು ಆ ಬೊಂಬೆ ಆಡ್ಸೋರೇ ಮಾಡ್ತಾರೆ. ನೀವು ದೇವ್ರತ್ರ ಕೇಳ್ಕೊಳ್ಳಿ, ಇಬ್ಬರು ರಾಣಿಯರು ಆಟವನ್ನ ನೋಡ್ದೇ ಇರ್ಲಿ ಹಾಗೂ ಪ್ರಭಾವಿತರಾಗದೇ ಇರ್ಲಿ ಅಂತ. ಇಲ್ಲಿದ್ರೆ ನಿಮ್ಮನ್ನ ಕಾಪಾಡೋರು ಯಾರು ಇರಲ್ಲ ಮಹಾರಾಜರೇ.
ಆಗಲಿ. ಏನು
ಮಹಾರಾಜರೇ,
ಹೇಳಿ ಗುರುಗಳೇ, ನೀವು ಹೇಳಿ.
ನಾವು ಕೇಳುತ್ತಿರುವುದೇನೆಂದರೆ ನಮ್ಮ ಪುರಸ್ಕಾರ.
ಗುರುಗಳೇ, ನಾವು ಪುರಸ್ಕಾರವನ್ನು ನೀಡುವೆವು. ಆ ಬೊಂಬೆಯಾಟದವನಿಗೆ ಪುರಸ್ಕಾರ ನೀಡುವೆವು. ಆದರೀಗ ಆ ಬೊಂಬೆಯಾಟದವನು ಯಾವುದೋ ಒಂದು ಆಟವನ್ನು ಆಡಿ ಅದರಿಂದ ನಮ್ಮ ಇಬ್ಬರು ರಾಣಿಯರು ಭ್ರಮಿತರಾದರೆ ಏನು ಮಾಡುವುದು ಎಂಬುದು.
ಏನು ಮಾಡ್ದೆ ನೀವು ಅವರ ಅನುಮಾನಕ್ಕೆ ಸಿಕ್ಕಾಕೊಂಡ್ಬಿಡ್ತೀರಾ.
ಹೌದು, ನೀವು ಸಿಕ್ಕಿ ಬಿದ್ದಂತೆ.
ಹೌದು
ನಮ್ಮ ಪುರಸ್ಕಾರ
ಪಂಡಿತ ರಾಮಕೃಷ್ಣರೇ, ಈಗ ನಾವೇನು ಮಾಡಬೇಕೆನ್ನುತ್ತೀರಿ?
ಮಹಾರಾಜರೇ, ನಾವು ಆಗಲಿಂದ ಹೇಳುತ್ತಿರುವುದೆಂದರೆ ನಮ್ಮ
ರಾಜರೇ, ನನ್ನ ಹತ್ರ ಒಂದು ಉಪಾಯವಿದೆ. ಅದೇನಂದ್ರೆ ಹಾವು ಸಾಯುತ್ತೆ, ಕೋಲು ಮುರಿಯೋದಿಲ್ಲ.
ಮಹಾರಾಜರೇ, ಹಾವನ್ನು ಹಾವಾಡಿಗ 2 ನಾಣ್ಯಗಳಿಗೆ ಹೊಡೆಯಬಲ್ಲ. ಆದರೆ ನಮ್ಮ ಪುರಸ್ಕಾರ
ಗುರುಗಳೇ, ಗುರುಗಳೇ, ನಾವೀಗ ನಿಮಗೆ ಮಾತು ನೀಡುತ್ತಿದ್ದೇವೆ. ಆ ಬೊಂಬೆಯಾಟದವನಿಗೆ ನಾವು ಖಂಡಿತ ಪುರಸ್ಕಾರ ನೀಡುತ್ತೇವೆ.
ಮಹಾರಾಜರೇ, ನಾವು ಅವನನ್ನಲ್ಲ, ನಮ್ಮನ್ನು ಪುರಸ್ಕರಿಸುವ.
ಗುರುಗಳೇ, ಒಂದು ಕ್ಷಣ ನೀವು ಶಾಂತರಾಗಿರುವಿರೇನು?
ಪಂಡಿತ ರಾಮಕೃಷ್ಣರೇ, ನಿಮ್ಮ ಬಳಿ ಈ ಸಮಸ್ಯೆಗೆ ಉಪಾಯವಿದೆಯೇ?
ಹೌದು ಮಹಾರಾಜರೇ, ಈ ಬೊಂಬೆ ಆಡ್ಸೋನು ಒಂದು ವೇಳೆ ಅವರ ಕಥೆಯಲ್ಲಿ ಮನುಷ್ಯರು ಇರೋ ತರ ಆಟ ಆಡಿಸ್ಲಿಲ್ಲ ಅಂದ್ರೆ, ಅವರು ಪ್ರಾಣಿಗಳು ಇರೋ ತರ ಆಟ ಆಡಿದ್ರೆ ಆಗ ನಾವು ಸುರಕ್ಷಿತವಾಗಿರಬಹುದು.
ಪ್ರಾಣಿಗಳ ಕಥೆಯ ಕಥಾನಕ, ಒಳ್ಳೆಯ ಆಲೋಚನೆ. ಪಂಡಿತ ರಾಮಕೃಷ್ಣರೇ, ಇದು ಉಚಿತ ಎನಿಸುತ್ತಿದೆ ನಮಗೆ. ಏಕೆಂದರೆ ಕಥೆ ಪ್ರಾಣಿಗಳದ್ದಾದಲ್ಲಿ ಯಾವುದೇ ಮನುಷ್ಯನೂ ಅದರಲ್ಲಿ, ಅಂದರೆ ಆ ಪ್ರಾಣಿಗಳಲ್ಲಿ ತಮ್ಮ ಪ್ರೀತಿಪಾತ್ರರನ್ನು ಹೇಗೆ ನೋಡುತ್ತಾರೆ?
ಹೌದು
ಮಹಾರಾಜರೇ, ಪಂಡಿತ ರಾಮಕೃಷ್ಣರ ಸಲಹೆ ಉಚಿತವಾಗಿದೆ.
ಹಾ,
ಅದ್ಭುತ, ಅದ್ಭುತ. ಹಾಗಾದರಿನ್ನು ರಾಜಸಭೆಯಲ್ಲಿ ಗೊಂಬೆಯಾಟ ನಡೆಯಲಿದೆ. ಮಹಾಮಂತ್ರಿಗಳೇ, ಆ ಕಲಾವಿದನಿಗೆ ಆಮಂತ್ರಣ ನೀಡಿ. ಅವನಲ್ಲಿ ಯಾವ ಮಾಯೆ ಇದೆ ಎಂದು ನಾವು ನೋಡುತ್ತೇವೆ. ನಾವು ನಿಮ್ಮೆಲ್ಲರನ್ನೂ ಆಮಂತ್ರಿಸುತ್ತಿದ್ದೇವೆ. ನೀವು ನಿಮ್ಮ ಪರಿವಾರದಿಂದ ಯಾರನ್ನು ಬೇಕಾದರೂ ಈ ಆಟಕ್ಕೆ ಕರೆತರಬಹುದು. ಅದ್ಭುತ. ಇಂದಿನ ಸಭೆ ಇಲ್ಲಿಗೆ ಸಮಾಪ್ತಿಯಾಗುತ್ತದೆ.
ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ.
ಮಹಾರಾಜರೇ, ಮಹಾರಾಜರೇ, ಅದು ನಮ್ಮ ಪುರಸ್ಕಾರ. ಮಹಾರಾಜರು ನಮ್ಮನ್ನು ಪುರಸ್ಕರಿಸದೆ ಹೊರಟು ಹೋದರು.
ಹೋಗ್ಲಿ ಬಿಡಿ ಗುರುಗಳೇ, ಇದನ್ ತಗೊಳ್ಳಿ.
ಗುರುಗಳೇ, ನೀವು ನೋಡಿದ್ರಲ್ಲ, ಇದು ಕಲಿಯುಗ, ಕಲಿಯುಗ. ಈ ಯುಗ ಯಾರಿಗೂ ಒಳ್ಳೇದನ್ನು ಮಾಡಲ್ಲ ಹಾಗೂ
ನ್ಯಾಯ ದೊರಕಿಸುವುದಕ್ಕೂ ಅಲ್ಲ.
ಹೌದು, ಆರಾಮಾಗಿದ್ದೀರಾ ಅಲ್ವಾ ಗುರುಗಳೇ?
ಭಗವಂತ ಆ ಬೊಂಬೆ ಆಟದವನ ರೂಪದಲ್ಲಿ ನಮ್ಮ ಕಷ್ಟಗಳಿಗೆ ಪರಿಹಾರ ತೋರಿಸಿದ್ದಾನೆ. ನಾವು ಇದರ ಸಂಪೂರ್ಣ ಉಪಯೋಗ ಪಡೆಯುತ್ತೇವೆ. ಆಡಿಸುವವನು ಅವನೇ, ಆದರೆ ಆಟ ಮಾತ್ರ ನಮ್ಮದಾಗಿರುತ್ತದೆ. <laughs>
ಸಭೆ ಮುಗಿದಿದೆ. ನೀನು ಮನೆಗೆ ಹೋಗುವ ಬದಲು ಏನು ಯೋಚಿಸುತ್ತಿದ್ದೀಯಾ?
ನನ್ಗೆ ಈ ಗೊಂಬೆ ಆಡ್ಸೋನ್ ಬಗ್ಗೆ ಸರಿ ಅನ್ನಿಸ್ತಿಲ್ಲ ಬಂದು, ಏನೋ ತೊಂದರೆ ಆಗತ್ತೆ ಅನ್ಸ್ತಿದೆ.
ಇಲ್ಲ ರಾಮ, ಮತ್ತೆ ಯಾವ ಸಂಕಟಕ್ಕೂ ಸಿಲುಕಬೇಡ.
ಮಚಲಿ ಪ್ರಸಾದ, ಮಚಲಿ ಪ್ರಸಾದ, ಮಚಲಿ ಹಾವು.
ಗುರುಗಳೇ, ಇದು ನಿಜವಾದ ಹಾವಲ್ಲ, ಹಾವಿನ ಗೊಂಬೆ.
ಹಾವಿನಂತಿರುವ ಗೊಂಬೆಗಳು ಇರುತ್ತವೆ. ಅಯ್ಯೋ ಭಗವಂತ,
ಗುರುಗಳೇ, ಈ ಗುಹೆಯಲ್ಲಿ ಈ ಗೊಂಬೆಗಳ ನಡುವೆ ಎಲ್ಲಿ ಅಡ್ಗೆ ಕೂತಿರ್ತಾನೋ ಮಚಲಿ ಪ್ರಸಾದ.
ಗುರುಗಳು ಈ ಗೊಂಬೆಗಳನ್ನ ನೋಡೇ ಭಯ ಪಡ್ತಾ ಇದ್ದಾರೇನೋ.
ಎಲ್ಲಿ ಆ ಬೊಂಬೆ ಆಡಿಸುವವ? ಓ ಮಂಕು ಪ್ರಸಾದ, ಮಚಲಿ ಪ್ರಸಾದ, ಮಚಲಿ ಪ್ರಸಾದ, ಮಚಲಿ. ಅಯ್ಯೋ ದೇವರೇ, ಇದ್ಯಾರಪ್ಪ?
ಯಾರು ನೀವೆಲ್ಲ?
ಯಾರು ಮಾತನಾಡಿದ್ದು? ಎಲ್ಲಿಂದ ಬಂದ ಸದ್ದಿದು?
ನನ್ನ ಬಾಯಿಂದಾನೆ. ನೀವ್ ಯಾಕೆ ನನ್ನ ಯಜಮಾನನ ಹೆಸರನ್ನೇ ಹೇಳಿದ್ದು?
ಹೆಸರನ್ನು ಹೇಳದೆ ಹೇಗೆ ಕರೆಯುವುದು?
ಅಪ್ಪಣೆ ಇಲ್ಲದೆ ಬಂದದ್ದಕ್ಕಾಗಿ ನಿಮಗೆ ದಂಡವನ್ನು ವಿಧಿಸುತ್ತೇವೆ.
ನೋಡಿ ನೋಡಿ ಮಹೋದಯರೇ, ನಾವು ಇಲ್ಲಿಗೆ ನಿಮ್ಮ ಆಜ್ಞೆ ಇಲ್ಲದೆ ಬಂದಿದ್ದು ತಪ್ಪೆ. ಆದರೆ ಈ ತಪ್ಪು ನಮ್ಮಿಂದಂತೂ ಆಗಿಲ್ಲ, ನಮ್ಮ ಪಿತಾ ಸಮಾನರಾದ ಗುರುಗಳಿಂದ.
ಅಯ್ಯೋ ಮೂರ್ಖರೇ, ಮೊದಲು ಇಲ್ಲಿಂದ ಹೊರಡಿ. ಅಯ್ಯೋ ಅಯ್ಯೋ
ಗುರುಗಳೇ, ನಮ್ಮನ್ನು ಇವರು ಗೊಂಬೆ ಮಾಡಿ ಆಡ್ಸೋಕ್ಕೂ ಮೊದಲು ನಾವಿಲ್ಲಿಂದ ಹೊರಟ್ಬಿಡೋಣ. ನಡೀರಿ ಗುರುಗಳೇ, ನಡೀರಿ.
ಏ ಬಲಿ, ಇಲ್ಲಿ 3 ಜನ ಮನುಷ್ಯರು ಬಂದಿದ್ದಾರೆ. ನಿನಗೆ ಯಾರನ್ನು ಬೇಕೋ ಅವ್ರನ್ನ ಬಲಿ ತೆಗೆದುಕೋ. ಅವರಾಗ ಅವರೇ ಬಂದು ಇಲ್ಲಿ ಸಿಕ್ಕ ಹಾಕೊಂಡ್ಬಿಟ್ಟಿದ್ದಾರೆ. ನಿನಗೆ ಯಾರು ಇಷ್ಟ ಆಗುತ್ತೋ ಅವ್ರನ್ನ ಬಲಿ ತೆಗೆದುಕೋ.
ಅಯ್ಯೋ ಧನಿಮುನಿ, ನನ್ನ ಹಿಂದೆ ಏನು ನಿಮ್ಮ ತಾಯಿಯವರ ಸೆರಗಿದೆಯೇನು? ನೀವು ಅವಿತುಕೊಳ್ಳುತ್ತಿದ್ದೀರಲ್ಲ. ಹಾ,
ಕಾಪಾಡಿ ಗುರುಗಳೇ, ಕಾಪಾಡಿ.
ನೋಡಿ, ನಾವು ಮಚಲಿ ಪ್ರಸಾದರನ್ನು ಮಾತನಾಡಿಸಲು ಬಂದಿದ್ದೇವೆ.
ಅವರು ನಿಮ್ಮನ್ನ ಭೇಟಿ ಮಾಡೋಕೆ ಬಂದಾಗ ನೀವು ಅವ್ರಿಗೆ ಅವಮಾನ ಮಾಡಿದ್ರಿ.
ನಾವು ಅವರನ್ನು ಅರ್ಥೈಸಿಕೊಳ್ಳಲು ತಪ್ಪು ಮಾಡಿದ್ದೆವು. ನೀವು ಅದನ್ನು ಏಕೆ ಮಾಡುತ್ತಿರುವಿರಿ? ನಾವು ಅವರಿಗೆ ಒಂದು ಸಂದೇಶವನ್ನು ನೀಡಲು ಬಂದಿದ್ದೇವೆ. ಮಚಲಿ ಪ್ರಸಾದರೇ, ನೀವೇನಾದರೂ ಎದುರಿಗೆ ಬಂದರೆ ನಾವೀಗ ನಿಮಗೆ ಒಂದು ಉಪಾಯವನ್ನು ಹೇಳುತ್ತೇವೆ. ಅದರಿಂದ ನಿಮಗೆ ಬಹಳ ಲಾಭವಾಗುತ್ತದೆ. ಹಾ
ಯಾರಿಗ್ ಲಾಭ? ಯಾವ ರೀತಿ ಲಾಭ ತಾತಾಚಾರ್ಯರೇ?
ಮಚಲಿ ಪ್ರಸಾದ,
ಹೊಡಿ ಚಪ್ಪಾಳೆ.
ಅಯ್ಯೋ, ಈ ಚಪ್ಪಾಳಿನ ಅರ್ಥ ಬಿಡು, ಆಮೇಲೆ ತಟ್ಟಿದರಾಯಿತು. ಎಲ್ಲಕ್ಕಿಂತ ಮೊದಲು ನೀನು ನನ್ನ ಮಾತನ್ನು ಕೇಳು. ಮಹಾರಾಜರು ನಿನ್ನನ್ನು ಪ್ರದರ್ಶನ ನೀಡು ಎಂದು ಆಮಂತ್ರಣ ನೀಡಿದ್ದಾರಲ್ಲ, ಆ ಪ್ರದರ್ಶನದಲ್ಲಿ ನಿನಗೆ ಲಾಭವಾಗಬೇಕಾದರೆ ನಾನು ಮಾತ್ರ ನಿನಗೆ ಸಹಾಯ ಮಾಡಲು ಸಾಧ್ಯ ಮಚಲಿ ಪ್ರಸಾದ.
ಹಾಗೆ ಆಗಲಿ ಗುರು ತಾತಾಚಾರ್ಯರೇ. ನಾನು ನಾಳೆ ನನ್ನ ಪ್ರದರ್ಶನಕ್ಕಾಗಿ ಒಂದು ಅತ್ಯುತ್ತಮವಾದ ಪ್ರೀತಿಯ ಕಥೆಯನ್ನು ಹೇಳ್ತೀನಿ. ಮೋಸಗಾರ ನರಿ. ಈ ರೀತಿ ಮೋಸಗಾರ ನರಿ ಪ್ರತಿಯೊಬ್ಬರನ್ನು ಮೋಸದ ಜಾಲದಿಂದ ಲೂಟಿ ಮಾಡುತ್ತೆ.
ಬೇಡ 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 ಮಚಲಿ ಪ್ರಸಾದ, ಈ ಆಟವನ್ನೇ ಆಡಬೇಡ. ಈ ಕಥೆ ನನ್ನ ಕಥೆಯೊಂದಿಗೆ ಸೇರುವ ಎಲ್ಲ ಸಾಧ್ಯತೆಗಳೂ ಇವೆ. ನೋಡು, ನೀನು ಈ ಹಳೆ ಕಥೆಗಳನ್ನೆಲ್ಲ ಮರೆತು ಬಿಡು. ಹಾಗೂ ನೀನೀಗ ಲಾಭದ ಬಗ್ಗೆ ಯೋಚಿಸು, ಲಾಭದ ಬಗ್ಗೆ.
ಸರಿ ಗುರು ತಾತಾಚಾರ್ಯರೇ, ನಾನು ಬೊಂಬೆಗಳನ್ನ ನನ್ನ ಬೆರಳಿನಿಂದ ಹೇಗ್ ಬೇಕೋ ಆಗ ಆಟ ಆಡಿಸ್ತೀನಿ. ಆದ್ರೆ ನೀವು ನಿಮ್ಮ ಮಾತಿನ ಜಾಲದಿಂದ ನನ್ನನ್ನು ಕಟ್ಟು ಹಾಕ್ತಾ ಇದ್ದೀರಾ. ಇದು ನನಗೆ ಸಮಸ್ಯೆ ಆಗ್ತಿದೆ.
ನಾವು ಅರ್ಥ ಮಾಡಿಸುತ್ತೇವೆ. ಕೊಡು, ತಗೋ, ಇದನ್ನು ಸರಿಯಾಗಿ ಓದು.
ತಗೊಳ್ಳಿ ಗುರುಗಳೇ.
ನೀನು ನಿನ್ನ ಹಳೆಯ ಕಥೆಯನ್ನು ಮರೆತು ಬಿಡು, ಇದನ್ನು ಓದು. ಈ ಕಥೆ ನಾವು ಬರೆದಿರುವುದು. ಈಗ ಮಚಲಿ ಪ್ರಸಾದ, ನೀನು ಇದನ್ನು ಹೇಗೆ ಪ್ರಸ್ತುತಪಡಿಸಬೇಕು ಎಂದರೆ ಆ ಪ್ರಸ್ತುತಿಯಲ್ಲಿ ಎಲ್ಲರೂ ಎಲ್ಲವನ್ನು ಮರೆತು ಬಿಡಬೇಕು. ಆದರೆ ಅವರು ಈ ಪ್ರಸ್ತುತಿಯನ್ನು ಮಾತ್ರ ಮರೆಯಬಾರದು.
ಆ ಗುರುಗಳೇ, ಅವ್ರು ಯಾರು?
ಪಂಡಿತ ರಾಮಕೃಷ್ಣ. ಮಚಲಿ ಪ್ರಸಾದ, ನಾನು ಆ ರಾಮಕೃಷ್ಣನ ಬಗ್ಗೆ ಎಲ್ಲವನ್ನೂ ಈ ಕಥೆಯಲ್ಲಿ ಬರೆದಿದ್ದೇನೆ. ಸರಿಯಾಗಿ ಓದಿಕೋ. ಹಾಗೂ ಮಹಾರಾಜರು ಹಾಗೂ ಪಂಡಿತ ರಾಮಕೃಷ್ಣನ ನಡುವೆ ಎಂತಹ ಸಂದೇಹದ ಬೀಜವನ್ನು ಬಿತ್ತಬೇಕೆಂದರೆ ಅದರಲ್ಲಿ ಸಿಲುಕಿ ಮಹಾರಾಜರಿಗೆ ಆ ರಾಮಕೃಷ್ಣನ ಮೇಲಿರುವ ನಂಬಿಕೆ ಸರ್ವಕಾಲಕ್ಕೂ ನಶಿಸಿ ಹೋಗಬೇಕು, ಧ್ವಂಸವಾಗಬೇಕು.